ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ನಿಹಾರಿಕಾ ಹರೀಶ್. ನನ್ನ ತಂದೆಯ ಹೆಸರು ಹರೀಶ್ ರಾಜಣ್ಣ. ನನ್ನ ತಾಯಿಯ ಹೆಸರು ಕಾವ್ಯಶ್ರೀ. ನಾವು ಅಮೆರಿಕದ ಕೊಲಂಬಸ್ ನಗರದಲ್ಲಿ ನೆಲೆಸಿದ್ದೇವೆ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಆಯುಸ್ಸತ್ವಂ ಶ್ಲೋಕವನ್ನು ಹೇಳುತ್ತೇನೆ. ಆಯುಸ್ಸತ್ವಂ ಬಲಾರೋಗ್ಯಂ ಸುಖ ಪ್ರೀತಿ ವಿವರ್ಧನಾಃ ರಸ್ಯಾಃ ಸ್ನಿಗ್ಧಾಃ ಸ್ಥಿರ ಹೃದಯ ಆಹಾರಾಃ ಸಾತ್ವಿಕಾಃ ಪ್ರಿಯಾಃ. ಧನ್ಯವಾದಗಳು.
ಆಯುಸ್ಸತ್ವಂ ಬಲಾರೋಗ್ಯಂ ಸುಖಪ್ರೀತಿ ವಿವರ್ಧನಾಃ ರಸ್ಯಾಃ ಸ್ನಿಗ್ಧಾಃ ಸ್ಥಿರಹೃದಯ ಆಹಾರಾಃ ಸಾತ್ವಿಕಾಃ ಪ್ರಿಯಾಃ. ಪ್ರತಿಯೊಬ್ಬ ಮನುಷ್ಯನು ಸಾತ್ವಿಕ ಆಹಾರ ಸೇವಿಸುವುದರಿಂದ ಜೀವನದಲ್ಲಿ ಆರೋಗ್ಯವಾಗಿ ಸಂತೋಷದಿಂದ ಸಜ್ಜನ ಸಂಪನ್ನನಾಗಿರುತ್ತಾನೆ. ನಾವು ಪ್ರತಿನಿತ್ಯ ಸೇವಿಸುವ ಆಹಾರದಲ್ಲಿ ಮೂರು ವಿಧವಿರುತ್ತದೆ: ಸಾತ್ವಿಕ ಆಹಾರ, ರಾಜಸ ಆಹಾರ ಮತ್ತು ತಾಮಸಿಕ ಆಹಾರ. ಸಾತ್ವಿಕ ಆಹಾರವೆಂದರೆ ನಮಗೆ ಪ್ರಕೃತಿ ಯಾವ ರೀತಿ ನೀಡಿರುತ್ತದೆಯೋ ಅದನ್ನು ಹಾಗೆಯೇ ಸೇವಿಸುವುದು. ಹಣ್ಣು, ಹಂಪಲು ಹಾಗೂ ಗೆಡ್ಡೆ ಗೆಣಸುಗಳು, ಮೊಳಕೆ ಕಾಳುಗಳು. ರಾಜಸಿಕ ಆಹಾರವೆಂದರೆ ಉಪ್ಪು, ಹುಳಿ, ಖಾರ, ಮಸಾಲೆ ಪದಾರ್ಥ ಇದ್ಯಾವುದೂ ಕಟುವಾಗಿರದೆ ಬೆಂದು ಹದ ಮಾಡಿದ ಪದಾರ್ಥಗಳು. ತಾಮಸಿಕ ಆಹಾರವೆಂದರೆ ಉಪ್ಪು, ಹುಳಿ, ಖಾರ, ಮಸಾಲೆ ಪದಾರ್ಥ ಹೆಚ್ಚಾಗಿರುವ ಆಹಾರ, ಅತಿ ಬಿಸಿಯಾದ ಆಹಾರ ಸೇವಿಸುವುದು ಅಥವಾ ಅತೀ ತಣ್ಣಗಿರುವ ಹಳಸಿದ ಆಹಾರ, ಒಣಗಿ ಸತ್ವ ಕಳೆದುಕೊಂಡ ಹಣ್ಣು, ತರಕಾರಿ, ಹೀಗೆ ಇವೆಲ್ಲವೂ ತಾಮಸಿಕ ಆಹಾರ. ನಮ್ಮ ಮನಸ್ಸು ಎಂತಹ ಆಹಾರ ಸೇವಿಸುತ್ತೇವೆಯೋ ಹಾಗೆಯೇ ಇರುತ್ತದೆ. ಅನ್ನದಂತೆ ಮನ ಎನ್ನುತ್ತಾರೆ. ನಾವು ಮಾಡುವ ಆಹಾರವನ್ನು ಶುದ್ಧ ಮನದಿಂದ ಶುಚಿಯಾಗಿ ಸತ್ವಪೂರ್ಣವಾಗಿ ಮಾಡಿದರೆ ಮನಸ್ಸಿನ ಉತ್ಸಾಹ ಹೆಚ್ಚಾಗಿ ಶಕ್ತಿ ವೃದ್ಧಿಯಾಗಿ ದೀರ್ಘಾಯುವಾಗಿ ಪರಹಿತಕ್ಕಾಗಿ ತನ್ನನ್ನು ತೊಡಗಿಸಿಕೊಳ್ಳುವ ಸಾತ್ವಿಕ ಭಾವನೆ ಬೆಳೆಯುತ್ತದೆ. ಧನ್ಯವಾದಗಳು.